ವಿದ್ಯಾರ್ಥಿ ಸಂಸತ್ ಎಂಬುದು ಶಾಲೆಯೊಳಗಿನ ಪ್ರಜಾಪ್ರಭುತ್ವದ ಪ್ರಾಯೋಗಿಕ ಮಟ್ಟದ ಅಭ್ಯಾಸ. ಶಾಲೆ ಗೋಡೆಯೊಳಗಿನ ಒಂದು ಪುಟ್ಟ ಲೋಕ. ಇಲ್ಲಿ ಭವಿಷ್ಯದ ನಾಯಕರು ಬೆಳೆದುಕೊಳ್ಳುತ್ತಾರೆ. ನಾಳಿನ ಮಾದರಿ ನಾಯಕರುಗಳ ಸಣ್ಣ ಹೆಜ್ಜೆಗಳು ಇಲ್ಲಿಂದಲೇ ಆರಂಭವಾಗುವುದು. ವಿದ್ಯಾರ್ಥಿಗಳ ಚಿಂತನೆಗೆ ಧ್ವನಿ ನೀಡುವ ವಿಶೇಷ ಸರಣಿ ಇದು. ವಿಶೇಷ ಸರಣಿಗೆ ಸ್ವಾಗತ. ನಲ್ಲೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಕುಮಾರಿ ವಿದ್ಯಾರ್ಥಿ ನಾಯಕಿ ಕುಮಾರಿ ಖುಷಿ ಅವರೀಗ ನಮ್ಮ ಜೊತೆ ಇದ್ದಾರೆ. ಅವರ ಜೊತೆ ಮಾತನಾಡೋಣ. ರಾಜ್ಯದಲ್ಲಿ ಮುಖ್ಯಮಂತ್ರಿ ಇದ್ದ ಹಾಗೆ ಈ ಶಾಲೆಯಲ್ಲಿ ನೀವು ಮುಖ್ಯಮಂತ್ರಿ. ನೀವು ಚುನಾವಣೆಯಲ್ಲಿ ಸ್ಪರ್ಧಿಸಿದ್ರಲ್ಲ, ನಿಮ್ಗೆ ಹೇಗೆ ಅನಿಸ್ತು?
ನನಗೆ ತುಂಬ ಖುಷಿ ಆಯಿತು. ಈ ಶಾಲೆಯ ಒಂದು ಅಭಿವೃದ್ಧಿಯ ನಾಯಕತ್ವವನ್ನು ನಾನು ವಹಿಸ್ಕೊಂಡಿದ್ದೇನೆ. ಈ ಶಾಲೆಯನ್ನು ಉತ್ತಮ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ಬೇಕಂತ ಅನಿಸಿದೆ.
ಮತ ಪಡೆದು ಆಯ್ಕೆ ಆಗಿದ್ದ ಅಥವಾ ಅವಿರೋಧವಾಗಿ ಆಯ್ಕೆಯಾಗಿದ್ದ?
ನಾನು ಅವಿರೋಧವಾಗಿ ಆಯ್ಕೆ ಆಯ್ ಆಯ್ಕೆಯಾಗಿದ್ದೇನೆ. ನನಗೆ ತುಂಬ ಸಂತೋಷವಾಗ್ತಿದೆ. ನನಗೆ ಇದ್ದಂತಹ ಜವಾಬ್ದಾರಿ ಇನ್ನಷ್ಟು ಹೆಚ್ಚಿತು, ನನಗೆ ಹೆಮ್ಮೆ ಆಗ್ತಿದೆ.
ಹೌದು. ನೀವು ಈಗ ಶಾಲಾ ನಾಯಕಿ ಆಗಿದ್ದೀರಲ್ಲ, ನಿಮ್ಮ ಮುಂದಿನ ಮಕ್ಕಳ ಆ, ಬದಲಾವಣೆ ಎಂತಾದ್ರು ತರ್ಬೇಕಂತ ಅನ್ಕೊಂಡಿದ್ದೀರಾ ಶಾಲೆಯಲ್ಲಿ?
ಹಾಂ, ನನ್ನ ಸ್ನೇಹಿತರಿಗೆಲ್ಲ ಒಂದು ಸಕಾರಾತ್ಮಕ ಬದ ಸಕಾರಾತ್ಮಕ ಒಂದಾದ ಬದಲಾವಣೆಯನ್ನು ತರಬೇಕಂತ.
ಆ, ನಿಮ್ಮ ಪ್ರಕಾರ ಲೀಡರ್ ಅಂದ್ರೆ ಹೇಗಿರ್ಬೇಕು?
ಲೀಡರ್ ಅಂದರೆ ಎಲ್ಲರನ್ನು ಸಮಾನಾಗಿ ನೋಡ್ಕೊಂಡಿರುವವನಾಗಿರ್ಬೇಕು, ಪ್ರಾಮಾಣಿಕತೆಯಿಂದ ತನ್ನ ಕರ್ತವ್ಯವನ್ನು ನಿರ್ವಹಿಸಬೇಕು.
ಆ, ಈಗ ಶಾಲೆಯಲ್ಲಿ ಶಿಸ್ತು ಆ, ಅದು ಎಲ್ಲ ಉಂಟಲ್ಲ, ಅದ್ರಲ್ಲಿ ಒಂದು ವೇಳೆ ಕೊರತೆ ಬಂದ್ರೆ ಎಂತ ಮಾಡ್ತೀರಾ ಶಿಸ್ತಲ್ಲಿ?
ಶಿಸ್ತಲ್ಲಿ ಏನಾದರೂ ಕೊರತೆ ಬಂದರೆ ಅವರಿಗೆ ಬುದ್ಧಿವಾದ ಹೇಳ್ತೇನೆ. ಅವರು ಅದನ್ನು ಕೇಳಿಲ್ಲ ಆದರೆ ನಾನು ಕ್ಲಾಸ್ ಟೀಚರ್ ಹತ್ರ ಕೇಳ್ ಹೇಳ್ತೇನೆ. ಅವರು ಕ್ಲಾಸ್ ಟೀಚರ್ ಹತ್ರ ಕೂಡ ಕೇಳಿಲ್ಲ ಆದರೆ ನಾನು ಮುಖ್ಯೋಪಾಧ್ಯಾಯರ ಹತ್ರ ಹೇಳ್ತೇನೆ.
ಆ, ನೀವೀಗ ಶಾಲಾ ನಾಯಕಿ ಆಗಿದ್ದೀರಲ್ಲ, ನಿಮ್ದು ಮುಖ್ಯ ಗುರಿ ಎಂತ?
ನನ್ನ ಮುಖ್ಯ ಗುರಿ ಶಾಲೆಯ ಕಲಿಕೆಯ ಗುಣಮಟ್ಟವನ್ನು ಇನ್ನಷ್ಟು ಹೆಚ್ಚಿಸಬೇಕು. ಶಾಲೆಯು ಮನೆ ಥರ ಅನಿಸ್ಬೇಕು ಅವರಿಗೆ, ಮಕ್ಕಳ ಶಿಕ್ಷಣ ಮಕ್ಕ ಮಕ್ಕಳಿಗೆಲ್ಲ.
ಆ, ಶಾಲಾ ನಾಯಕಿ ಆಗಿದ್ದೀರಲ್ಲ, ಅಲ್ಲಿದು ಆಡಳಿತ ಮ- ಆಡಳಿತ ಮತ್ತು ದಿನಚರಿ ಹೇಗಿರ್ತದೆ?
ಶಾಲೆ ನಾಯಕಿ ಆಗಿರೋದು ಆಡಳಿತ ಎಂಟು ಗಂಟೆಗೆ ಟೀಚರ್ಸ್ನವರೆಲ್ಲ ಬಂದಿರ್ತಾರೆ. ಟೀಚರ್ಸು, ಮುಖ್ಯೋಪಾಧ್ಯಾಯರು ಅವರೆಲ್ಲ ಬಂದಿರ್ತಾರೆ. ಎಂಟು ಮೂವತ್ತರೊಳಗೆ ವಿದ್ಯಾರ್ಥಿಯರೆಲ್ಲ ಬಂದಿರ್ತಾರೆ. ಒಂಬತ್ತು ಗ ಎಂಟೂವರೆಯಿಂದ ಒಂಬತ್ತು ಗಂಟೆ ಅಷ್ಟು ಅಷ್ಟರೊಳಗೆ ಮಂತ್ರಿಗಳು ತಮ್ಮ ತಮ್ಮ ಕೆಲಸದ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ತಿರ್ತಾರೆ. ಆದಮೇಲೆ ಸ್ಟಡಿ ಸ್ಟಡಿ ಇದ್ದಾಗ ಎಲ್ಲರೂ ಒಂದರಿಂದ ಏಳನೇ ತರಗತಿಯವರು ತಮ್ಮ ತಮ್ಮ ಪಠ್ಯಪುಸ್ತಕವನ್ನು ಓದ್ತಿರ್ತಾರೆ ಓದ್ತಿರ್ತಾರೆ ಆದಮೇಲೆ ದೇವರಿಗೆ ಪೂಜೆ ಮಾಡ್ತೇವೆ. ಪೂಜೆ ಆದಮೇಲೆ ಹಾಲು ಕುಡಿದು ಪ್ರಾರ್ಥನೆ ವೇಳೆಗೆ ಹೋಗ್ತೇವೆ. ಅಲ್ಲಿ ಏನಂದರೆ ವಿಶೇಷ ಅಂದರೆ ಒಂದು ತಂಡ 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 ಇರುತ್ತೆ, ಆರು ತಂಡಗಳಿರ್ತವೆ. ಅದಕ್ಕೆ ಕವಿಗಳ ಹೆಸರನ್ನು ಇಡ್ ಇಡ್ತವೆ ಇಡ್ತೇವೆ. ಕವಿಗಳು ಒಂದೊಂದು ತಂಡದ ಕವಿಗಳ ಹೆಸರು ಅವರದ್ದು ಇವತ್ತು ದಿನ ಆದರೆ ಅವರು ಅವರ ಅವರು ನಿತ್ಯ ಪಂಚಾಂಗವನ್ನೆಲ್ಲ ಮಾಡ್ತಾರೆ. ಇದು ನಮ್ಗೆ ಗೊತ್ತಾಗಲಿಲ್ಲ ಆದರೆ ನಾವು ತಿಳ್ಕೊಳ್ಬೋದು. ಏನಾದರೂ ಗೊತ್ತಾಗಲಿಲ್ಲ ಆದರೆ ಪುಸ್ತಕ ಪರಿಚಯದಲ್ಲಿ ಹೊಸ ಹೊಸ ಗ್ರಂಥಾಲಯದಲ್ಲಿ ಹೊಸ ಹೊಸ ಪುಸ್ತಕಗಳೆಲ್ಲ ಬಂದರೆ ನಾವು ಡಂಗುರವನ್ನು ಸಾರ್ತೇವೆ. ಪುಸ್ತಕವನ್ನು ನಾವು ಓದಿ ತಿಳ್ಕೊಂಡು ಆದಮೇಲೆ ಪುಸ್ತಕವನ್ನು ಪರಿಚಯಿಸ್ತೇವೆ, ಗಾದೆಯನ್ನು ಹೇಳ್ತೇವೆ, ವಾರ್ತೆಯನ್ನು ಹೇಳ್ತೇವೆ. ಇದು ವಾರ್ತೆಯನ್ನು ಹೇಳ್ತೇವೆ. ತನಕ ಹದಿನೈದು ಗಂಟೆ ತನಕ ಎಲ್ಲರೂ ಮ ಶಾ ಇದು ಶಾಲೆಯಿಂದ ಮನೆಗೆ ಹೋಗ್ತಾರೆ. ಐದು ಗಂಟೆ ತನಕ ನಾವು ಇರ್ತೇವೆ. ಶಾಲೆಯ ಬೀಗಗಳೆಲ್ಲ ಸರಿಯಾಗಿದೆ, ಹಾಕಿದ್ದೀರಾ, ಹಾಕಿ ಹಾಕಿದ್ದಾರಾ ಇಲ್ವಾ ಅಂತ ನೋಡ್ತೇವೆ. ಇದಿಷ್ಟು ನಮ್ಮ ದಿನಚರಿ.
ಹ್ಮ್. ಈಗ ನೀವು ಆ, ಶಾಲೆದು ನಾಯಕಿ ಅಲ್ಲ, ಈಗ ನಿಮ್ದೊಬ್ರು ಫ್ರೆಂಡ್ ಇರ್ತಾರೆ, ಅವರು ತಪ್ಪು ಮಾಡಿರ್ತಾರೆ ಏನೋ ಒಂದು, ಆವಾಗ ನೀವು ಅವರಿಗೆ ಸಪೋರ್ಟ್ ಮಾಡ್ತೀರಾ ಇಲ್ಲ ನೀವು ಟೀಚರ್ಗೆ ಹೇಳ್ತೀರಾ?
ಟೀಚರಿಗೆ ಹೇಳ್ತೇನೆ, ಯಾಕಂದರೆ ಅವರು ಹಾಳಾದ ಹಾಳಾಗೋದ್ರಿಂದ ಇನ್ನೊಬ್ಬರು ಕೂಡ ಹಾಳು ಹಾಳು ಮಾಡ್ತಾರೆ. ಹಾಗಾಗಿ ನಾನು ಟೀಚರ್ನವ್ರಿಗೆ.
ಮತ್ತೆ ನಿಮ್ದು ಫ್ರೆಂಡ್ ನಿಮ್ಮಿಂದ ದೂರ ಆದ್ರೆ?
ಇಲ್ಲ, ಹಾಗೆ.
ನೀವೀಗ ನೀವೀಗ ಶಾಲೆಯಲ್ಲಿ ನಾಯಕಿ, ಮುಂದೆ ಒಂದು ಕಾಲೇಜಿಗೆ ಸೇರ್ತೀರಿ, ನೀವು ಮುಂದೆ ಯಾವ್ದಾದ್ರು ನಾಯಕ ಆಗ್ಬೇಕಂತ ಬಯಸ್ತೀರಾ?
ಹಾಂ ಹೌದು, ಯಾಕಂದರೆ ಈಗ ನಾಯಕಿ ಆಗಿದ್ದೇನಲ್ವಾ, ಈ ಜವಾಬ್ದಾರಿ ಜವಾಬ್ದಾರಿ ಮತ್ತು ಜವಾಬ್ದಾರಿ ಒಂದು ಸೇವಾದ ಅಂತ ಸಂಕೇತ ನಾನು ಎಣಿಸ್ಕೊಂಡಿದ್ದೀನಿ. ಹಾಗೆ
ಸ್ವಯಂ ಸೇವೆ ಬಗ್ಗೆ ನಿಮ್ಗೆ ಒಲವುಂಟಾ? ಆ, ಈಗ ನೀವು ಆ ನಾಯಕಿ ಆಗಿದ್ದೀರಲ್ಲ, ನಿಮ್ದು ನಿಮ್ಮ ಜೊತೆ ಆ, ಆಯ್ಕೆಯಾದ ಉಳಿದ ವಿದ್ಯಾರ್ಥಿಗಳು ಅವರಿಗೆ ಮತ್ತೆ ಶಿಕ್ಷಕ ವೃಂದದವ್ರಿಗೆ ಏನ್ ಹೇಳ್ಬೇಕು ಅಂತ ಬಯಸ್ತೀರಾ?
ನನ್ನನ್ನು ಬೆಳೆಸಿ ಇಷ್ಟು ಇಷ್ಟರವರೆಗೆ ನನ್ನನ್ನು ನೋಡ್ಕೊಂಡಿದ್ದಾರೆ ಶಾಲೆಯಲ್ಲಿ. ಏನಾದ್ರು ತಪ್ಪು ಮಾಡಿಕೊಂಡ್ರೆ, ತಪ್ಪು ಮಾಡಿ ತಪ್ಪಾಗಿ ಏನಾದರೂ ವರ್ತಿಸಿದರೆ ಅದಕ್ಕೆ ಸರಿಯಾಗಿ ಮಾರ್ಗದರ್ಶನ ಹೇಳ್ತಾರಲ್ಲ.
ನಿಮ್ಮ ಪ್ರಕಾರ ಒಬ್ರು ಶಿಕ್ಷಕರು ಅಂದ್ರೆ ಅವ್ರು ಹೇಗಿರ್ಬೇಕು?
ನನ್ನ ಪ್ರಕಾರ ಶಿಕ್ಷಕರನ್ನು ಎಲ್ಲರನ್ನು ಒಂದೇ ರೀತಿಯಲ್ಲಿ ಕಾಣುವಂತಾಗಿರಬೇಕು. ಏನಾದರೂ ತಪ್ಪು ಮಾಡಿದರೆ ಅಲ್ಲೇ ತಿದ್ದಿಸಬೇಕು.
ಮತ್ತೆ ಒಬ್ರು ಪೋಷಕರು ಹೇಗಿರ್ಬೇಕು?
ಪೋಷಕರು ಆ ಮಕ್ಕಳಿಗೆ ಹೇಳಿದ್ದೆಲ್ಲ ತೆಕ್ಕೊಡ್ಸೋದಲ್ಲ, ಅವರಿಗೆ ಯಾವ ಯಾವ ಥರ ಸಮಸ್ಯೆಗಳಿದೆ ಅದನ್ನು ಬಗೆಹರಿಸಿ ಏನಾದರೂ ಅವರಿಗೆ ಬೇಜಾರಾದರೆ ಸಂತೋಷ ಪಡ್
ಈಗ ನಿಮ್ದು ನಾಳ್ದು ಶಾಲೆದು ಶತಮಾನೋತ್ಸವ ಉಂಟಲ್ಲ, ಅದಕ್ಕೆ ನಿಮ್ದು ಕೊಡುಗೆ ಏನು ಶಾಲಾ ನಾಯಕಿಯಾಗಿ?
ಹ್ಮ್. ನನ್ನ ಕೊಡುಗೆ ಈ ಪರಿಸರವನ್ನು ರಕ್ಷಿಸುವುದು.
ರಕ್ಷಿಸಿ ಆ, ಮಕ್ಕಳಲ್ಲಿ ಒಂದು ಒಳ್ಳೆ ಬದಲಾವಣೆ ತರುವುದು.
ಹಾಂ.
ಆ, ನಿಮ್ಮ ಪ್ರಕಾರ ಒಬ್ಬ ವಿದ್ಯಾರ್ಥಿ ಶಾಲೆಯಲ್ಲಿ ಹೇಗಿರ್ಬೇಕು?
ನಮ್ಮ ಪ್ರಕಾರ ಟೀಚರ್ ಹೇಳಿದೆಲ್ಲ ಆನ್ಸರ್ ಕೊಡ್ತಿರ್ಬೇಕು ಪಾಠದೆಲ್ಲ. ಏನಾದ್ರು ತಪ್ಪು ಮಾಡಿದರೆ ಅಲ್ಲೇ ತಿದ್ದಿಸ್ಕೊಳ್ಬೇಕು, ಇನ್ನು ಮುಂದೆ ಹಾಗೆ ಮಾಡ್ಬ ಮಾಡಲ್ಲ ಅಂತ ಹೇಳಬೇಕು.
ನಮ್ಮ ಒಂದು ಹೆಲೋ ಪುಟಾಣಿ ಸಿ ಎಂ ಕಾರ್ಯಕ್ರಮ ವಿದ್ಯಾರ್ಥಿಗಳಿಗೋಸ್ಕರ. ಆ, ನೀವೀಗ ಶಾಲಾ ನಾಯಕಿ ಅಲ್ಲ, ನೀವೀಗ ಒಬ್ರು ಸಿ ಎಂ ಅಥವಾ ಪ್ರಧಾನಮಂತ್ರಿ ಅಂತ ಅನ್ಕೊಳ್ಳಿ, ಅವಾಗ ನೀವು ಹೇಗೆ ನಡೆಸ್ಕೊಳ್ತೀರಾ?
ನಾನು ಆರೋ ಫಸ್ಟು ಉತ್ತಮ ಶಿಕ್ಷಣವನ್ನು ಎಲ್ಲರಿಗೂ ನೀಡ್ತೇನೆ ಮತ್ತು ಆರೋಗ್ಯ ಮ ಆರೋಗ್ಯ ಉದ್ಯೋಗ ಉದ್ಯೋಗ ಇಲ್ಲದವರಿಗೆ ಉದ್ಯೋಗವನ್ನು.
ಈಗ ನಿಮ್ಮ ಒಂದು ಭ್ರಷ್ಟಾಚಾರ ಆಗ್ತಾ ಉಂಟಂತ ತಿಳ್ಕೊಳ್ಳಿ, ಆಗ ನೀವು ಏನ ಕ್ರಮ ಕೈಗೊಳ್ತೀರಾ ಅವರು?
ಆ ಭ್ರಷ್ಟಾಚಾರವಾಗುವುದನ್ನೆಲ್ಲ ನಿಲ್ಲಿಸ್ಬೇಕು.
ಆ, ನಿಮ್ಮ ಒಂದು ನಲ್ಲೂರು ಶಾಲೆ ಒಂದು ಮಾದರಿ ಶಾಲೆ ಅಲ್ಲ, ಹೀಗೆ ಮೂಡಿ ಬರ್ಲಿಕ್ಕೆ ಕಾರಣ ಏನು?
ಹೀಗೆ ಮೂಡಿ ಬರಲಿಕ್ಕೆ ನಾವು ಎಷ್ಟು ಹೆಚ್ಚು ಪರಿಸರದ ಕಡೆ ಗಮನ ಕೊಡ್ತೇವೆ. ಈ ಪರಿಸರ ಇಲ್ಲಾದರೆ ಕೂಡ ನಾವು ಕೂಡ ಇರುವುದಿಲ್ಲ ಅಲ್ಲ.
ಇಷ್ಟು ಹೊತ್ತು ನಿಮ್ಮ ಒಂದು ಅಮೂಲ್ಯ ಸಮಯವನ್ನ ನಮ್ಮ ಜೊತೆ ಕಳೆದಿದ್ದಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು.
ಹಾಂ.